ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಒಂದು ಶಾಕಿಂಗ್ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, BPL card ಇರೋರ್ದು BPL card cancel ಆಗ್ತಾ ಇದೆಯಂತೆ. ಏನಕ್ಕೆ ಕ್ಯಾನ್ಸಲ್ ಆಗ್ತಾ ಇದೆ ನಮ್ಮ card ಎಲ್ಲ ಅಂತ ಎಲ್ಲರೂ ಸಖತ್ ಕ್ಯೂರಿಯಾಸಿಟಿಲಿದ್ದಾರಂತೆ. ಏನಕ್ಕೆ BPL card cancel ಆಗ್ತಾ ಇದೆ ಅಂತ ಮಾಹಿತಿನ ನಾನು ಇವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಷ್ಟು ದಿನ ನಾನು ಮಾಡ್ತಾ ಇದ್ದ ಪ್ರತಿಯೊಂದು ವಿಡಿಯೋಸ್ಗೆ ಕೂಡ ಸಪೋರ್ಟ್ ಮಾಡಿದ್ದೀರಿ, ಅದಕ್ಕೆ ಅಂತ ನಾನು ನಿಮಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ. ಒಂದೇ ಸಬ್ಸ್ಕ್ರೈಬರ್ ಇರಲಿ, ಅವ್ರಿಗೆ ನಾವು ಕೊಡೋ ಗೌರವನ ಕೊಡಲೇಬೇಕು. ಇಷ್ಟು ದಿನ ನಾವು ಮಾಡಿರೋ ವಿಡಿಯೋಗೆ ಎಲ್ಲರೂ ಸಪೋರ್ಟ್ ಮಾಡಿದಿರ, ತುಂಬಾ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ಇನ್ ಮುಂದೆನೂ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಫಸ್ಟೇ ಹೇಳಿದ್ದೆ, ಆದಷ್ಟು ಕಂಟೆಂಟ್ ಇರೋ ವಿಡಿಯೋಗಳನ್ನೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅಂತ ಹೇಳಿ ಅದ್ರ ಬಗ್ಗೆ ಇಷ್ಟು ದಿನ ಸ್ವಲ್ಪ ಹೇಳಿದ್ರೆ ಇದ್ರ ಬಗ್ಗೆನೇ ಸ್ವಲ್ಪ ಸ್ಟಡಿ ಮಾಡಿ ಯಾವ ತರ information ಕೊಡಬೇಕು, ಯಾವ ತರ ಮಾಹಿತಿ ಕೊಡಬೇಕು, ಯಾವ ತರ ವಿಡಿಯೋ ಮಾಡಬೇಕು ಅಂತ ಹೇಳೋದ್ರ ಬಗ್ಗೆನೇ ಕೂಲಂಕುಷವಾಗಿ ಯೋಚನೆ ಮಾಡಿ ಇವಾಗ ಅನ್ಕೊಂಡಿದ್ದೀನಿ. ಆದಷ್ಟು ಉದ್ಯೋಗದ related ವಿಡಿಯೋಗಳು, ಎಡಿಟಿಂಗ್ ಯಾವ ಥರ ಮಾಡೋದು, ಯೂಟ್ಯೂಬ್ದು ಒಂದು ಪ್ರೊಸೆಸ್ ಯಾವ ಥರ ಇರುತ್ತೆ, ಹಾಗೆ ಸರ್ಕಾರದಿಂದ ಬರುವ ಸವಲತ್ತುಗಳ ಬಗ್ಗೆ ಒಂದು ವಿಶೇಷವಾದ ಸುದ್ದಿಯನ್ನು ಕೊಡುವ ಒಂದು ಕೆಲಸನ ಮಾಡಬೇಕು ಅನ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಅದ್ರ ಮಧ್ಯೆ ಸಣ್ಣ ಸಣ್ಣ ಫ್ಯಾಷನ್ related ವಿಡಿಯೋಸ್ಗಳು ಬರ್ತಾ ಇದೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, ಆಗ್ಲೇ ಹೇಳ್ದಂಗೆ BPL card ಯಾಕೆ ರದ್ದಾಗ್ತಾ ಇದೆ ಇದ್ರ ಬಗ್ಗೆ ಮಾಹಿತಿನ ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೌದು, government ಒಂದು ದಿನದಲ್ಲೇ 50,000 ಕಾರ್ಡ್ಗಳನ್ನ ರದ್ದು ಮಾಡೋ ಒಂದು ಕೆಲಸನ ಮಾಡ್ತಾ ಇದೆಯಂತೆ. ಏನಕ್ಕೆ 50,000 ಕಾರ್ಡು ಅಂತ ಹೇಳಿದ್ರೆ ಸಾಮಾನ್ಯ ವಿಷಯನೇ ಅಲ್ಲ. ಏನಕ್ಕೆ ರದ್ದು ಮಾಡ್ತಾ ಇದಾರೆ, ಅದರಲ್ಲಿ ನಮ್ card ಕ್ಯಾನ್ಸಲ್ ಆಗುತ್ತಾ ಅಂತ ತುಂಬಾ ಜನಕ್ಕೆ ಭಯ ಸ್ಟಾರ್ಟ್ ಆಗಿದೆಯಂತೆ. ತುಂಬಾ ಮಹಿಳೆಯರಂತೂ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆಯಲ್ಲ ಅದಕ್ಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರಾ ಅಂತ ಅನ್ಕೊಂತಾ ಇದ್ದಾರೆ. ಆದ್ರೆ ಮನೆಯಲ್ಲಿರೋ ಗಂಡಸರು ಮಾತ್ರ ಇವ್ರಿಗೆ ಬರೋ ಗೃಹಲಕ್ಷ್ಮಿ ದುಡ್ಡಿಂದ ನಮ್ card ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಇದ್ಯಾವುದು ಅದಕ್ಕೆ ಕಾರಣ ಅಲ್ಲ. ನಿಜವಾದ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ APL card ಅಂದ್ರೆ APL card ತಗೊಳ್ಳೋಕೆ ಅರ್ಹತೆ ಇರುವ ವ್ಯಕ್ತಿಗಳು ಕೂಡ ತಮ್ಮ ಕಾರ್ಡ್ನ ಫೇಕ್ ಮಾಡ್ಕೊಂಡು BPL ಕಾರ್ಡ್ನ ಯೂಸ್ ಮಾಡ್ತಾ ಇದಾರಂತೆ. ಯಾಕೆಂತ ಹೇಳಿದ್ರೆ ಗೊತ್ತು ಅವ್ರಿಗೆ, BPL card ಇದ್ರೆ ಇವಾಗ ಹುಷಾರಿಲ್ಲ ಅಂತ ಹೇಳಿದ್ರೆ ಹಾಸ್ಪಿಟ್ಲಲ್ಲೂ ರಿಯಾಯಿತಿ ದರದಲ್ಲಿ ಸಿಗುತ್ತೆ, ಸ್ಕೂಲ್ಗಳಲ್ಲೂ ಕೂಡ ಒಂದು ರಿಯಾಯಿತಿ ದರದಲ್ಲಿ ಅವ್ರಿಗೆ ಆಪ್ಷನ್ಗಳಿದೆ. ಮತ್ತೆ ಒಂದು ಒಳ್ಳೆ ಎಜುಕೇಶನ್ ಸಿಸ್ಟಮ್ಗೆ ಹೋದಾಗ್ಲೂ ಕೂಡ ರೇಷನ್ card ಇದ್ರೆ, BPL card ಇದ್ರೆ ಅದರಿಂದ ಒಳ್ಳೆ ಪ್ರಯೋಜನ ಇದೆ ಅಂತ ಅನ್ಕೊಂಡು ಪಡೆಯಲು ಅರ್ಹತೆ ಇರುವ ವ್ಯಕ್ತಿಗಳು ಕೂಡ BPL card ಮಾಡಿಸ್ಕೊಂಡು ಫೇಕ್ ಮಾಡ್ಕೊಂಡಿದಾರಂತೆ. ಇದಕ್ಕೆಲ್ಲ ಕಡಿವಾಣ ಹಾಕ್ಲಿಕ್ಕೆ ಅಂತ ಹೇಳಿ ಸರ್ಕಾರ ಇವಾಗ ಅದನ್ನ ಖುದ್ದಾಗಿ ಪರಿಶೀಲಿಸಿ ಅದಕ್ಕೆ ಅಂತ ಒಂದು ಟೀಮ್ ಮಾಡಿ, ಯಾಕೆಂತ ಹೇಳಿದ್ರೆ ಇವಾಗೆಲ್ಲ ಆನ್ಲೈನಲ್ಲೇ ಆಗ್ತಾ ಇರೋದ್ರಿಂದ ಆನ್ಲೈನಲ್ಲೇ ಅದ್ರ ಬಗ್ಗೆ ಮಾಹಿತಿನ ಕಲೆ ಹಾಕ್ತಾ ಇದೆ ಅಂತೆ. ಎಕ್ಸಾಂಪಲ್, ಇವಾಗ ಒಂದು ಕಾರ್ಡ್ ತೆಗೆದ್ರೆ ಆ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ, ಆ ಸದಸ್ಯರಲ್ಲಿ ಯಾರಾದ್ರೂ government ಕೆಲಸದ ವ್ಯಕ್ತಿಗಳಿದ್ದಾರಾ, government ಎಂಪ್ಲಾಯ್ ಆಗಿದ್ಕೊಂಡು ಕೂಡ ಆ ವ್ಯಕ್ತಿ BPL ಕಾರ್ಡ್ನ ಯೂಸ್ ಮಾಡ್ತಾ ಇದ್ದಾರಾ ಅಂತ ನೋಡ್ಕೊಂಡು ಆ ತರ ಏನಾದ್ರು ಯೂಸ್ ಮಾಡಿದ್ರೆ ಅಂಥವ್ರ ಕಾರ್ಡ್ನ ಕ್ಯಾನ್ಸಲ್, ಯಾವುದೇ ಮುಲಾಜೆ ಇಲ್ಲ ಗುರು ಅದರಲ್ಲಿ, ಫಟಾಫಟ್ ಅಂತ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಇನ್ನು APL ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಒಂದು 15 ಎಕರೆ ಆಸ್ತಿ ಇರೋರು ಕೂಡ ಒಂದು 7, 8, 10, 15 ಮನೆ ಬಾಡಿಗೆಗಿರುತ್ತೆ, ಲಕ್ಷಾಂತರ ರೂಪಾಯಿ ದುಡ್ಡಿರುತ್ತೆ, ಅಂಥವ್ರು ಕೂಡ BPL card ಇಟ್ಕೊಂಡು ಓಡಾಡ್ತಾ ಇದಾರಂತೆ. ಅಷ್ಟೆಲ್ಲ ಇದ್ಕೊಂಡು ಕೂಡ ಯಾಕೆ ಬಡಪಾಯಿಗಳು ಹೊಟ್ಟೆ ಹೊಡಿತೀರಾ ಅಲ್ವಾ? ಯಾರೋ ಮಾಡೋ ತಪ್ಪಿಂದ ನೋಡಿ ಪಾಪದವ್ರ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದೆ. ಹೇಗೆ ಅದೇ ರದ್ದಾಗ್ತಾ ಇದೆ ಪಾಪದವ್ರ ಕಾರ್ಡ್ಗಳು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಇನ್ನು ಮುಂದೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಇದ್ರ ಬಗ್ಗೆ ಮಾಹಿತಿ. ಹಾಗೆ ಫ್ರೆಂಡ್ಸ್, government ಎಂಪ್ಲಾಯ್ ಆಗಿದ್ರೆ ಅವ್ರ ರೇಷನ್ ಕಾರ್ಡ್ ಕಟ್, ಯಾವುದೇ ಮುಲಾಜಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಒಂದು ವ್ಯಕ್ತಿಯ ವಾರ್ಷಿಕ ಆದಾಯ, BPL card holder ಇದಾರಲ್ಲ, ಆ ಒಂದು ವ್ಯಕ್ತಿಯ ವಾರ್ಷಿಕ ಆದಾಯ 1,20,000ಕ್ಕಿಂತ ಜಾಸ್ತಿ ಇದ್ರೆ ಅವ್ರ ಕಾರ್ಡ್ನ ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ. ಆಲ್ರೆಡಿ ಕ್ಯಾನ್ಸಲ್ ಮಾಡಿದಾರಾ ಇಲ್ವಾ ಅಂತ ಅದ್ರ ಬಗ್ಗೆ ನಮಗೆ ಮಾಹಿತಿ ಗೊತ್ತಿಲ್ಲ. ಈ ತರ ಒಂದು ವಿಷಯ ಇದೆ ಅಂತ ಒಂದು ಮಾಹಿತಿಗಳು ಬರ್ತಾ ಇದೆ. ಹಾಗೆ 4 ವೀಲರ್ ಗಾಡಿ ಇದ್ದ ವ್ಯಕ್ತಿಗಳಿಗೂ ಕೂಡ BPL card ಇಲ್ವಂತೆ, ಕ್ಯಾನ್ಸಲ್ ಮಾಡ್ತಾ ಇದಾರಂತೆ. ಏನ್ ರೂಲ್ಸ್ ಅಲ್ವಾ? ಇರ್ಲಿ, ಬನ್ನಿ ಇದ್ರ ಬಗ್ಗೆ ಮುಂದೆ ಮಾತಾಡೋಣ. ಹಾಗೇನೆ ಫ್ರೆಂಡ್ಸ್, ಒಂದು ಸ್ವಂತ ಮನೆ ಇದ್ರೆ ಆ ವ್ಯಕ್ತಿ ಕಾರ್ಡ್ ಕ್ಯಾನ್ಸಲ್ ಅಂತೆ. ಸ್ವಂತ ಮನೆ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಎಕ್ಸಾಂಪಲ್ ಅಂದಾಜು ಒಂದು 30-40 ಸೈಟ್ ಅನ್ಕೊಳ್ಳಿ. ಆ 30-40 ಸೈಟ್ ನ ಯೂಸ್ ಮಾಡ್ಕೊಂಡು ಫುಲ್ ಸೈಟ್ ಅಲ್ಲಿ ಮನೆ ಕಟ್ಟಿದ್ರೆ ಆ ವ್ಯಕ್ತಿ ಕಾರ್ಡ್ ಗೋವಿಂದ ಅಂತ ಹೇಳ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಈ ತರ ಎಲ್ಲ ರೂಲ್ಸ್ ತರೋದು government ಸರಿಯಾ ತಪ್ಪಾ ಅಂತ ಪಬ್ಲಿಕ್ಗಳನ್ನ ಕ್ವೆಶನ್ ಮಾಡಿದ್ರಂತೆ. ಇದಕ್ಕೆ ಪಬ್ಲಿಕ್ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳಿದ್ರೆ ಯಾವ ತರ ಇರ್ಬೋದು ಇಮ್ಯಾಜ್ ಮಾಡ್ಕೊಳ್ಳಿ ನೀವು ಅಲ್ವಾ? ಆಕ್ಚುಲಿ government ರೂಲ್ಸ್ ಮಾಡ್ಲಿ, ಅದಕ್ಕೆಂತ ಅಭ್ಯಂತರ ಇಲ್ಲ. ಆದ್ರೆ ನೋಡಿ ಮಾಡಿ ರೂಲ್ಸ್ ಮಾಡ್ಲಿ. ಒಂದು ರೂಲ್ಸ್ನ ಹಾಕ್ಬೇಕಾದ್ರೆ ಯೋಚಿಸಿ ರೂಲ್ಸ್ ಹಾಕ್ಲಿ ಅಂತ ಗೌರ್ಮೆಂಟ್ಗೆ ಪಬ್ಲಿಕ್ಸ್ಗಳು ಹೇಳ್ತಾ ಇದಾರಂತೆ. ಯಾಕೆ government ಈ ತರ ಡಿಸಿಷನ್ ತಗೊಂಡಿರೋದನ್ನ ಜನರು ವಿರೋಧಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಫ್ರೆಂಡ್ಸ್, government ಏನಾದ್ರೂ ಈ ತರ ಮಾನದಂಡ ಇಟ್ಕೊಂಡು ಕಾರ್ಡ್ನ ಕ್ಯಾನ್ಸಲ್ ಮಾಡೋ ಒಂದು ಉದ್ದೇಶ ಹೊಂದಿದ್ರೆ ಏನಕ್ಕೆ ಪಬ್ಲಿಕ್ಸ್ ಅದನ್ನ ಒಪ್ಕೊಂತಾ ಇಲ್ಲ ಅಂತ ಹೇಳ್ತೀನಿ ಕೇಳಿ. ಯಾಕೆ ಇದನ್ನ ತಪ್ಪು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆಯ್ತು, APL card ತಗೊಳಕ್ಕೆ ಫೆಸಿಲಿಟೀಸ್ ಇದೆಯಲ್ಲ, ಅವ್ರನ್ನ ಕರೆಕ್ಟಾಗಿ ಕೂಲಂಕುಷವಾಗಿ ಚೆಕ್ ಮಾಡಲಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಊರಿಗೂ, ಪ್ರತಿಯೊಂದು ಜಿಲ್ಲೆಗೂ, ಪ್ರತಿಯೊಂದು ಗ್ರಾಮಕ್ಕೂ ಅದದೇ ವ್ಯವಸ್ಥೆ ಇರುವ ವ್ಯವಸ್ಥಿತವಾದ ಒಂದು ಪಂಚಾಯಿತಿ ಆಗಲಿ ಮತ್ತೊಂದಿದೆ. ಆ ಕಡೆಯಿಂದ information ತಗೊಂಡು ಕರೆಕ್ಟಾಗಿ ಮಾಹಿತಿನ ತಗೊಂಡು ಮತ್ತೆ ಕಾರ್ಡ್ನ ಕ್ಯಾನ್ಸಲ್ ಮಾಡಿ ಅಂತ ಪ್ರತಿಕ್ರಿಯೆ ಬರ್ತಾ ಇದೆ. ಹಾಗೆ 1,20,000 ರೂಪಾಯಿ ಆದಾಯ ಇದ್ರೆ ಸಾಕು ಅಂತ ಹೇಳ್ತಾ ಇದೆಯಲ್ಲ ಸರ್ಕಾರ, 1,20,000 ರೂಪಾಯಿ ಒಂದು ವ್ಯಕ್ತಿಯ ಕುಟುಂಬದ ವಾರ್ಷಿಕ ಖರ್ಚಿಗೆ ಎಷ್ಟು ಸಾಕು? ಇದು ಈ ಒಂದು ನಿರ್ಧಾರ ಎಷ್ಟು ಸರಿ ಸರ್ಕಾರದ್ದು ಹೇಳಿ? ಇವಾಗ ಒಂದು ಕುಟುಂಬದಲ್ಲಿ ಎರಡು ಮಕ್ಳಿರ್ತಾರೆ ಅನ್ಕೊಳ್ಳಿ, ಅಂದಾಜು ಒಂದು ಮಗುನ ಓದಿಸ್ಲಿಕ್ಕೆ ವರ್ಷಕ್ಕೆ 40,000 ರೂಪಾಯಿ ಬೇಕು. ಮಿನಿಮಮ್ 40,000 ರೂಪಾಯಿ ಕಮ್ಮಿನೇ, ಆದ್ರೂ ಒಂದ್ 40,000 ರೂಪಾಯಿ ಬೇಕು. ಬುಕ್ಕು, ಬ್ಯಾಗು, ಶಾಲೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ವಾಹನದ ಖರ್ಚಾಗ್ಲಿ, ಪ್ರತಿಯೊಂದು. ಇವಾಗಿನ ಎಜುಕೇಶನ್ ಅಂತ ಹೇಳಿದ್ರೆ ಗೊತ್ತಲ್ವಾ ಫೀಸ್ ಎಲ್ಲ ಎಷ್ಟಿದೆ ಅಂತ ಹೇಳಿ. 40,000 ರೂಪಾಯಿ ಮಿನಿಮಮ್ ಬೇಕು ಅಂತ ಅನ್ಕೊಳ್ಳೋಣ. ಇಬ್ರಲ್ಲಿ ಮಕ್ಳಿದ್ರೆ 80,000 ರೂಪಾಯಿ. ಅದಷ್ಟೇನಾ? ಎಜುಕೇಶನ್ ಮಾತ್ರನಾ? ಊಟ, ಬಟ್ಟೆ, ಹಾಗೆ ಮನೆ ಬೇಕು. ಮನೆ ಇಲ್ಲ ಅಂದ್ರೆ ರೆಂಟ್ ಕಟ್ಟಬೇಕು, ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಎಷ್ಟು ಖರ್ಚಿರುತ್ತೆ? ಆ ಖರ್ಚಿಗೆಲ್ಲ 1,20,000 ರೂಪಾಯಿ ಸಾಕಾ ಹೇಳಿ? 1,20,000 ರೂಪಾಯಿ ಎಲ್ಲಿ ಸಾಕು? ಅದಕ್ಕೆ ಅಂತ government ಹೇಳ್ಬೋದು, ಯಾಕೆ ನಿಮ್ಮ ಮಗುನ ಪ್ರೈವೇಟ್ ಶಾಲೆಯಲ್ಲೇ ಓದಿಸ್ತೀರಾ, government ಸ್ಕೂಲ್ ಇದೆಯಲ್ಲ government ಸ್ಕೂಲಲ್ಲಿ ಸೇರಿಸಿ ಅಂತ. ಓಕೆ, government ಸ್ಕೂಲಲ್ಲಿ ಸೇರಿಸಿ ಓದಿಸ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ಯಾಕೆಂದ್ರೆ ನಾವೊಂದು ಸರ್ಕಾರಿ ಶಾಲೆಯಲ್ಲಿ ಓದ್ ಬಂದವ್ರೆ, ನಮಗೆ ಗೊತ್ತು. ಸರ್ಕಾರಿ ಶಾಲೆಯಲ್ಲಿ ಓದ್ ಬಂದು ಏನ್ ಆಳಂತೂ ಆಗಿಲ್ಲ. ಆದ್ರೂ ಒಂದು government ಶಾಲೆಯಲ್ಲಿ ಓದಿದೆ ಅಂತ ಅನ್ಕೊಂಡ ಕ್ಷಣ ಸರ್ಕಾರ ಏನಾದ್ರೂ ಭರವಸೆ ಕೊಡ್ತಾ, government ಶಾಲೆಯಲ್ಲಿ ಓದಿದ ಪ್ರತಿಯೊಂದು ವಿದ್ಯಾರ್ಥಿಗೂ ಉದ್ಯೋಗ ಕೊಡುವ ಭರವಸೆಯನ್ನು ಸರ್ಕಾರ ತಗೊಳ್ಳುತ್ತೆ ಅಂತ ಒಂದೇ ಒಂದು ಭರವಸೆ ಕೂಡ ಕೊಡ್ಲಿ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ತರ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ಕೆಲಸ ಹುಡ್ಕೊಂಡೋಗ್ಲಿ, ಇಂಗ್ಲಿಷ್ ಫ್ಲೂಯೆನ್ಸಿ ಇದೆಯಾ, ಪರ್ಸೆಂಟೇಜ್ ಎಷ್ಟಿದೆ, ನಿಮ್ಮ ಇಂಗ್ಲಿಷ್ ಫ್ಲೂಯೆನ್ಸಿ ಬಗ್ಗೆ ಹೇಳಿ ಅಂತ ಹೇಳ್ತಾರೆ. ನಾವು kannada ಮಾಧ್ಯಮದಲ್ಲಿ ಓದಿ ಏನ್ ಇಂಗ್ಲಿಷ್ ಫ್ಲೂಯೆನ್ಸಿ ಕೊಡೋದು ನಾವು? ಓಕೆ, ಕೊಟ್ವಿ ಅನ್ಕೊಳ್ಳಿ ಇಂಗ್ಲಿಷ್ ಫ್ಲೂಯೆನ್ಸಿ, ಇವಾಗ ಆಂಗ್ಲ ಮಾಧ್ಯಮದಲ್ಲಿ ಓದಿಲ್ವಾ ಅಂತ ಕೇಳ್ತಾರೆ ಒಂದು ಕೆಲ್ಸಕ್ಕೆ ಇದ್ ಮಾಡ್ಬೇಕಾದ್ರೆ. ಆಗ ಅನ್ಸುತ್ತೆ ಅಪ್ಪ ಅಮ್ಮಂಗೆ, ಅಯ್ಯೋ ನನ್ ಮಗುನ ಒಂದು ಪ್ರೈವೇಟ್ ಶಾಲೆಯಲ್ಲಿ ಓದಿಸಿದ್ರೆ ಒಳ್ಳೆ ಕೆಲ್ಸ ಸಿಕ್ತಿತ್ತು ಅಂತ ಅಂತಾರೆ. ಇವಾಗ ನೀವೇ ಸರ್ಕಾರ ಇದಕ್ಕೆ ಉತ್ತರ ಕೊಡಿ. ಯಾಕೆ ಅಂತ ಹೇಳಿದ್ರೆ ಎಲ್ಲಾನು ಕೂಲಂಕುಷವಾಗಿ ಹೇಳ್ಬೇಕು ಅಂತಿಲ್ಲ. ಒಂದು ಪ್ರೈವೇಟ್ ಶಾಲೆಯಲ್ಲಿ ಓದಿದ ವ್ಯಕ್ತಿಗೆ ಸಡನ್ ಆಗಿ ಕೆಲಸ ಸಿಗುತ್ತೆ ಅಂತ ಅಲ್ಲ, ಒಂದು ಇಂಗ್ಲಿಷ್ ನಾಲೆಡ್ಜ್ ಆಗ್ಲಿ ಇನ್ನೊಂದಾಗ್ಲಿ ಪ್ರತಿಯೊಂದಾಗ್ಲಿ ಅದೊಂದು ಬಂದ್ಬಿಟ್ಟಿದೆ ಮೈಂಡ್ ಸೆಟ್ ಅಲ್ಲಿ. Private school, government school, private school, government school. ನೀವೇ ಅನ್ಕೊಳ್ಳಿ, ಈಗ ನೀವೇ ಹೇಳ್ತೀರಾ ಅನ್ಕೊಳ್ಳಿ, government ಶಾಲೆಯಲ್ಲಿ ಓದಿಸಿ ಪ್ರೈವೇಟಲ್ಲಿ ಯಾಕೆ ಓದಿಸ್ತೀರಾ ಅಂತ ಹೇಳೋದಾದ್ರೆ, ಪ್ರೈವೇಟ್ ಶಾಲೆಗಳನ್ನ ಯಾಕೆ ಬಿಡ್ಬೇಕಿತ್ತು?
ಅದಕ್ಕೆ ಯಾಕೆ ಪರ್ಮಿಷನ್ ಕೊಡ್ಬೇಕಿತ್ತು? government ಶಾಲೆಗಳನ್ನೇ ಜಾಸ್ತಿ ಮಾಡ್ಬೋದಿತ್ತಲ್ವಾ ಅಂತ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡಿ, ನಂತರ card ಬಗ್ಗೆ ಯೋಚಿಸಿ ಅಂತಾನು ಕೂಡ ನಮ್ಮ ಒಂದು ಸುತ್ತಮುತ್ತಲಿರುವ ಜನಗಳ ಪ್ರಶ್ನೆ ಆಗಿರುತ್ತೆ ಅದು ಕಾಮನ್ ಆಗಿ. ಹಾಗೆ ಇದಕ್ಕೆ ಗವರ್ಮೆಂಟೇ ಉತ್ತರ ಕೊಡ್ಬೇಕು. ಹಾಗೆ ಫೋರ್ ವೀಲರ್ ಗಾಡಿ ಇರುವವರಿಗೆ card ಕ್ಯಾನ್ಸಲ್ ಅಂತ ಹೇಳ್ತಾ ಇದ್ದಾರೆ. ಆಗ ಒಂದ್ ವ್ಯಕ್ತಿ ಈ ಸ್ಥಾನದಲ್ಲಿದ್ರೆ ಇದೇ ಸ್ಥಾನದಲ್ಲಿ ಇರ್ಬೇಕಾ? ಈ ಮೇಲ್ ಸ್ಥಾನದಲ್ಲಿರೋರು ಮೇಲ್ ಹೋಗ್ತಾನೆ ಇರ್ಲಿ, APL BPL next ಅವ್ರ ಮೇಲ್ ಹೋಗ್ತಾ ಇರ್ಲಿ. ಇವ್ರಿಗೆ BPL card ಬೇಕು ಅಂತ ಹೇಳಿದ್ರೆ ಇವ್ರು ಇಲ್ಲೇ ಇರ್ಬೇಕು, ಮನೆ ಇಷ್ಟೇ ಅವ್ರು ಹೇಳಿದಷ್ಟೇ ಇದ್ರಲ್ಲಿ ಇರ್ಬೇಕು, ಅವನಿಗೆ ಯಾವುದೇ ಫೋರ್ ವೀಲರ್ ಇರಬಾರ್ದು, ಎಂತ ಇರಬಾರ್ದು, 1 ಲಕ್ಷಕ್ಕಿಂತ 20,000 ದುಡಿಬಾರ್ದು, ಮೇಲಿರೋರ್ ಮೇಲೆ ಇರ್ಲಿ, ನಾವು ಕೆಳಗೆ ಇರೋದಾ ಅಂತ ಕೇಳ್ತಾ ಇದ್ದಾರೆ. ಪ್ರಪಂಚ ಮುಂದುವರಿಯೋದು ಹೇಗೆ, ನಮ್ಮ ದೇಶ ಮುಂದುವರಿಯೋದು ಹೇಗೆ? ನಾವಿನ್ನೂ ಹಾಗೆ ಬಡತನದಲ್ಲೇ ಬೆಳಿಬೇಕಾ? ನಾವು ಇವಾಗ ಒಂದು ಕಾಂಪಿಟೇಷನ್ ಯುಗ ಅಂತ ಹೇಳ್ಬೋದು. ಒಬ್ರಿಗಿಂತ ಒಬ್ರು ಹೆಚ್ಚು, ಒಬ್ರಿಗಿಂತ ಒಬ್ರು ಹೆಚ್ಚು ಅಂತ ಬದುಕ್ತಾ ಇದ್ದಾರೆ. ಅಂಥದ್ರಲ್ಲಿ ನಾವು card ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ಮುಂದುವರಿಯೋದು ಬೇಡವಾ, ಈ ಲೆವೆಲಲ್ಲೇ ಇರ್ಬೇಕಾ ನಾವು ಅಂತ ಕೇಳ್ತಾ ಇದ್ದಾರೆ. ಯಾಕೆ ಈ ತರ ಉದಾಹರಣೆ ಕೊಟ್ಟೆ ಅಂತ ಹೇಳಿದ್ರೆ, ಮೇಲ್ವರ್ಗದವರು ಮೇಲ್ ಹೋಗ್ತಾ ಇರ್ಲಿ, ಪಾಪ ನಾವು ಕೆಳಗಡೆ ಇರೋರು ಕೆಳಗಡೆನೆ ಇರ್ಬೇಕಾ? ನಾವು ಮೇಲ್ ಹೋದೋ ಅಂತ ಕ್ಷಣ ನಮ್ card ಕ್ಯಾನ್ಸಲ್ ಮಾಡ್ಬಿಡ್ತೀರಾ? ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಒಂದು ಊಟ ಮಾಡ್ದನೇನೋ ಮಾಡಿಯೋ ಒಂದು 10-20 ಉಳಿಸಿ ಉಳಿಸಿ ನಾವೇನೋ ಸಂಪಾದನೆ ಮಾಡ್ಕೊಂಡು ಒಂದ್ ಮನೆ ಕಟ್ಕೊಂಡಿದೀವಿ, ಒಂದ್ ಗಾಡಿ ತಗೊಂಡಿದೀವಿ, ನಮ್ ಆದಾಯನ ಏನೋ ಒಂಚೂರು ಇಂಪ್ಲಿಮೆಂಟ್ ಮಾಡ್ಕೊಂಡಿದೀವಿ ಅಂತ ಹೇಳಿದ ಕ್ಷಣ ನಮ್ card ಇವಾಗ ಕ್ಯಾನ್ಸಲ್ ಮಾಡಿದ್ರೆ ನಾವಿದ್ದ ಪರಿಸ್ಥಿತಿ, ಹಳೆ ಪರಿಸ್ಥಿತಿನ ನೀವ್ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಅದು ಹೇಗೆ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ? ಅಷ್ಟೊಂದು ದಿನ
BPL card use ಮಾಡಲಿಕ್ಕೆ ಅರ್ಹತೆ ಇಲ್ದವರು ಕೂಡ BPL card use ಮಾಡ್ತಾ ಇದ್ರು ಅಂದ್ರೆ government ಇಷ್ಟು ದಿನ ಏನು ಮಾಡ್ತಾ ಇತ್ತು?
government ಯಾಕೆ ಹೀಗೆ ಜನಸಾಮಾನ್ಯರ ಮೇಲೆ ಬರೆ ಹಾಕ್ತಾ ಇದ್ದೀರಾ ಅಂತ ಜನಸಾಮಾನ್ಯರು ಕೇಳ್ತಾ ಇದ್ದಾರೆ. ಇತ್ತು ನಾವು ಮನೆನೂ ಮಾಡ್ಕೊಳ್ಳಲ್ಲ, ಗಾಡಿನೂ ತಗೊಳ್ಳಲ್ಲ, ಏನೂ ಮಾಡ್ಕೊಳ್ಳಲ್ಲ, government ಕಡೆಯಿಂದಾನೇ ನಮ್ಗೊಂದು ಫ್ರೀಯಾಗಿ ಒಂದ್ ಜಾಗ ಒಂದ್ ಮನೆ ಕಟ್ಟಿಸ್ಕೊಡಿ, ನಮ್ಗೆ ಬಲತೆ ಆಗುವಾಗೆ ನಮ್ಗೊಂದು ಫೆಸಿಲಿಟೀಸ್ ಕೊಡಿ ಅಂತ ಪ್ರಶ್ನೆ ಬರ್ತಾ ಇದೆ. ಈ ಪ್ರಶ್ನೆಗೆ government ಏನು ಉತ್ತರ ಕೊಡುತ್ತೆ ಅಂತ ನೋಡೋಣ.
ಫ್ರೆಂಡ್ಸ್, ಸರ್ಕಾರ ಏನಾದರೂ ಇಲ್ಲಿ ಹರಿದಾಡ್ತಾ ಇರೋ ಮಾಹಿತಿಗಳೆಲ್ಲ ಸುಳ್ಳು, ಜನ ಸುಮ್ಮನೆ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ, ಈ ತರಹದ ರೀಸನ್ಗಳನ್ನ ಇಟ್ಕೊಂಡು ಯಾವುದೇ ರೀತಿಲೂ ನಾವು ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಅದು ನಿಜವಾಗ್ಲೂ ನಮಗೆ ಸಂತೋಷದ ವಿಷಯನೇ. ಆದರೆ ಏನಾದರೂ ಈ ಥರ ಕಾರಣಗಳನ್ನ ಇಟ್ಕೊಂಡೇ ನೀವು ಕಾರ್ಡ್ಗಳನ್ನ ಏನಾದ್ರು ಕ್ಯಾನ್ಸಲ್ ಮಾಡೋ ನಿರ್ಧಾರ ಮಾಡಿದರೆ ಜನಗಳ ಅಭಿಪ್ರಾಯ ಯಾವ ಥರ ಇರುತ್ತೆ ಅಂತ ಒಂದು ಸಣ್ಣ ಎಚ್ಚರಿಕೆ ಗೌರ್ಮೆಂಟ್ಗೆ ಗೊತ್ತಾಗಿದೆ ಅಂತ ಅಂದ್ಕೊತೀವಿ. ಯಾವುದೇ ಕಾರಣಕ್ಕೂ ಈ ಥರ ಸಿಲ್ಲಿ ಸಿಲ್ಲಿ ರೀಸನ್ಸ್ನೆಲ್ಲ ಇಟ್ಕೊಂಡು ಯಾರದೇ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಬೇಡಿ ಅಂತ ಗೌರ್ಮೆಂಟ್ಗೆ ಜನತೆ ಕೇಳ್ಕೊಳ್ತಾ ಇದ್ದೆ ಅಂತ ಹೇಳುತ್ತಾ, ಇವತ್ತು ಕೊಟ್ಟ ಮಾಹಿತಿಯ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ. ಹಾಗೆ ಇನ್ನು ಮುಂದೆನೂ ಕೂಡ ನಿಮಗೆ ಯಾವ ತರಹದ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you, take care, bye bye friends.